ಸರ್, ಈಗ ನಮ್ಮ KAPPALMADAGU ಪಂಚಾಯತಿಯಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಮೈನ್ ಬಂದು ನಮ್ಮಂತ ಬಡವರಿಗೆ, ಕೂಲಿ ನಾಲಿ ಮಾಡೋರಿಗೆ, ಹಸುಗಳು ಇಟ್ಕೊಂಡಿರೋರಿಗೆ ನೀರಿನ ಸಮಸ್ಯೆ ತುಂಬಾ ಅಂದ್ರೆ ತುಂಬಾ ಇದೆ. ಕನಿಷ್ಠ ಅಂದ್ರೆ ಒಂದು ವರ್ಷದಿಂದ, ಒಂದ್ ತಿಂಗಳಿಲ್ಲ 2 ತಿಂಗಳಿಂದ, ಒಂದು ವರ್ಷದಿಂದ ಸರಿಯಾಗಿ ನೀರೇ ಬರ್ತಾ ಇಲ್ಲ. ಆಲ್ರೆಡಿ 2-3 ಬೋರ್ಗಳಿದಾವೆ, 3 ಬೋರ್ಗಳು ರನ್ನಿಂಗ್ ಅಲ್ಲೇ ಇದಾವೆ. ಆದ್ರೂ ಇಲ್ಲಿನ ಅಧಿಕಾರಿಗಳಿಗೆ ತುಂಬಾ ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ಇಲ್ಲಿನ ಮೆಂಬರ್ಗಳಿರ್ಬೋದು, ಪ್ರೆಸಿಡೆಂಟ್ಗಳಿರ್ಬೋದು, ಇಲ್ಲಿನ ಅಧಿಕಾರಿಗಳಿರ್ಬೋದು, PDO ಇರ್ಬೋದು, ಇಲ್ಲಿನ ಸಿಬ್ಬಂದಿನೂ ಇರ್ಬೋದು. ಏನಾದ್ರೂ ಜನರು ಬಂದು ನಮ್ಗೆ ಈ ತರ ತೊಂದರೆ ಇದೆ ಅಂತ ಹೇಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಏನು ಸ್ಪಂದಿಸಲ್ಲ. ನಾವೇನ್ ಕೇಳ್ತೀವಿ, ಚರಂಡಿ ಕ್ಲೀನ್ ಮಾಡೋಕ್ ಕೇಳ್ತೀವಿ, ಇಲ್ಲಿದ್ರೆ ಟೈಮ್ ನೀರ್ ಬಿಡಕ್ ಕೇಳ್ತೀವಿ, ಅಷ್ಟು ಮಾಡಲ್ಲ. ಇಲ್ಲಿ ಬರ್ತಾರೆ ಇಲ್ಲಿನ ಅಧಿಕಾರಿಗಳಿಗೆ ಏನಾದ್ರೂ ಒಂದು ಈಸೋದ್ ಬೇಕಾ, ಎಷ್ಟು ಕಮಿಷನ್ ತಗೋಬೇಕು, ಒಂದ್ ಖಾತೆ ಬದಲಾವಣೆ ಬೇಕಾ, ಎಷ್ಟು ಲಂಚ ತೆಗಿಬೇಕು ಅನ್ನೋದೇ ಅವ್ರಿಗೊಂದು ಮೈಂಡ್ ಇರತ್ತೆ. ಅದು ಎಷ್ಟೆಷ್ಟು ಅನಾನುಕೂಲಗಳಾಗ್ತಾ ಇದೆ ಈ ಪಂಚಾಯತಿ ಅಂತ ಹೇಳಿದ್ರೆ, ಎಷ್ಟೊಂದು ಕೆಟ್ಟೋಗಿದೆ ಈ ಒಂದು KAPPALMADAGU ಪಂಚಾಯತಿ ಅಂತ ಹೇಳಿದ್ರೆ. ಅದು
ಇಷ್ಟ್ ಜನ ಸೇರಿದ್ದೀರಲ್ವಾ, ಮೊದಲು ಕಂಪ್ಲೇಂಟ್ ಮಾಡಿದ್ದೀರಾ ಅವ್ರಿಗೆ?
ಹಾ ಸರ್, ಮಾಡಿದೀವಿ ಸರ್, ಒಂದು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾನೆ ಇದೀವಿ ಸರ್. ಯಾವ್ದಾದ್ರು ಮೀಟಿಂಗ್ ಅಲ್ಲೂ ಬಂದು ಹೇಳ್ತೀವಿ, ಈ ತರ ನೀರಿನ ಸಮಸ್ಯೆ ಇದೆ, ತೊಂದರೆ ಇದೆ ಅಂತ ಹೇಳಿದ್ರೆ ಸರಿ ಆಯ್ತು ಮಾಡ್ತೀವಿ, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋದಿಲ್ಲ. ಹೇಳ್ದಾಗ ಮಾತ್ರ ಸರಿ ಅವ್ನ್ ಕೇಳಿಸ್ತೀವಿ ಇವ್ನ್ ಕೇಳಿಸ್ತೀರಿ ಅಂತ ಹೇಳ್ತಾರೆ, ಕರ್ಸಲ್ಲ. ನಾವು ಹಸುಗಳು ನಿಂತ್ಕೊಂಡಿದೀವಿ, ನಾವು ಕೂಲಿ ಮಾಡೋರು, ಸಣ್ಣ ರೈತರು. ಅಟ್ಲೀಸ್ಟ್ ನಮ್ಗೆ ಹಸುಗಳು ಕುರ್ತಿಗೆ ಇಕ್ಬೇಕು, ಹಸುಗಳಿಗೆ ನೀರು ಸಿಗಲ್ಲ, ಮಕ್ಕಳು ಸ್ನಾನ ಮಾಡಿಸ್ಬೇಕು, ನಮ್ ಕುಡಿಯೋಕ್ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಒಂದು ವರ್ಷದಿಂದ ನೀರಿನ ಸಮಸ್ಯೆ ಅತಿ ಆಗಿದೆ ಸರ್. ಟ್ಯಾಂಕರ್ಗಳು ಓಡಿಸ್ಕೊಂಡು ನಮ್ಮ ಹತ್ರ ವಿಡಿಯೋಗಳು ಇದಾವೆ, ಸಾಕ್ಷಿಗಳು ಇದಾವೆ. ಇದೇ ಪಂಚಾಯತಿ ಪಕ್ಕದಲ್ಲಿ ನೀವು ಬೇಕಾಗಿರ್ಬೋದು, ಚರಂಡಿಗಳು ಎಷ್ಟೋ ಅಧ್ವಾನ ಕೆಟ್ಟೋಗಿದೆ ಅಂತ ಹೇಳಿದ್ರೆ, ಎಷ್ಟೋ ಊರಿನಲ್ಲಿ ಮೂಲಭೂತ ಸೌಕರ್ಯಗಳು ತುಂಬಾ ಅಡ್ಗೆಟ್ಟೋಗಿದೆ. ಈ ಒಂದು ಪಂಚಾಯತ್ ಇಲ್ಲವರ ಸ್ಟಾಫ್ ಆಗ್ಲಿ, ಇಲ್ಲಿನ ಸಿಬ್ಬಂದಿ ಆಗ್ಲಿ, ಇಲ್ಲಿನ ಮೆಂಬರ್ಗಳಾಗ್ಲಿ, ಚೇರ್ಮನ್ಗಳಾಗ್ಲಿ, ಯಾರು ಒಬ್ರು ಸರಿಯಾಗಿ ಅವ್ರ ಕಾರ್ಯ ನಿರ್ವಹಿಸಲ್ಲ. ಸಾಮಾನ್ಯ ಜನರು ಏನಾದ್ರು ಬಂದು ಅವ್ರಿಗೆ ಈ ತರ ತೊಂದರೆ ಇದೆ, ನೀರಿಂದಾಗ್ಲಿ, ಒಂದು ಬೀದಿ ದೀಪ ಆಗ್ಲಿ, ಒಂದ್ ಚರಂಡಿ ಆಗ್ಲಿ, ಏನಾಗ್ಲಿ ತೊಂದರೆ ಆಗ್ಲಿ ಅಂದ್ರೆ ಸರಿಯಾಗಿ ಸ್ಪಂದಿಸಲ್ಲ. ರೆಡಿ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ ಅಷ್ಟೇ. ಅವ್ರು ಇಷ್ಟೊತ್ತಂಗನು ಏನು ಸಹ ಮಾಡಲ್ಲ. ಅವ್ರ ಇಷ್ಟ ಪ್ರಕಾರ ಅವ್ರು ಇರ್ತಾರೆ, ಹೋಗ್ತಾರೆ, ಬರ್ತಾ ಇರ್ತಾರೆ ಸರ್.
ಸರ್, ಏಕಾಏಕಿ ತಾವು ಇಲ್ಲಿ ಬಂದು ಜನ ಸೇರಿದ್ದೀರಲ್ವಾ, ಮೊದಲು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀರಾ ಈ ರೀತಿ ನಮ್ ತೊಂದರೆ?
ಸರ್ ಮಾಡಿದೀವಿ ಸರ್, ಬೇಜಾನ್ ಸಲ ಮಾಡಿದೀವಿ ಸರ್. ಈ ಒಂದ್ ಸಲ ಅಲ್ಲ ಸರ್, ಯಂಗ್ಸ್ರೆಲ್ಲ ಬಂದಿದ್ದಾರೆ, ಹೆಣ್ಮಕ್ಳೆಲ್ಲ ನಮ್ಮ ತಾಯಂದ್ರು ಅಕ್ಕಂದ್ರು ಬಂದಿದ್ದಾರೆ. ಒಂದು ವರ್ಷದಿಂದ ಈ ಅಮ್ಮನಾಯ್ತು, ಈ ತಾಯಿ ಆದ್ರೂ ಯಾವಾಗೂ ಬಂದು ಕೇಳ್ತಾ ಇರ್ತಾಳೆ. ಈ ಅಮ್ಮ ಬಂದು ಯಾವಾಗೂ ನೀರ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಮ್ಮನ್ಗೂ ರೆಸ್ಪಾನ್ಸ್ ಕೊಡಲ್ಲ. ಏನೋ ಒಂದ್ ಹೇಳ್ತಾರೆ, ಸಬೂಬ್ ಹೇಳ್ತಾರೆ, ಆ ಅಮ್ಮನು ಕೇಳ್ಕೊಂಡು ಹೋಗ್ತಾರೆ. ಪಾಪ ಮುದುಕಿರು ಅರ್ಧ ಕಿಲೋಮೀಟರ್ ಹೋಗಿ ಬೋರ್ಗಳ ಹತ್ರ ಬಾವಿಗಳ ಹತ್ರ ಎತ್ಕೊಂಡ್ ಬರ್ತಾ ಇರ್ತಾರೆ ನೀರು.
ಸರ್, ಈಗ ಬರಗಾಲ ಇದೆ ಅಂತಾರೆ, ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಇದೆ, ಅದೇ ಒಂದು ಸಮಸ್ಯೆ ಅಂತ.
ಊರಲ್ಲೆಲ್ಲ ಹೋಗ್ತವೆ.
ಈಗ ಸಮಸ್ಯೆನ ಮೊದಲಿಂದ ಇದೆ ಸಮಸ್ಯೆ?
ಇಲ್ಲ ಸರ್, ಇಲ್ಲ ಸರ್. ಮೊದ್ಲಿಂದ ಈಗ ನಮ್ಮೂರಲ್ಲಿ ಎರಡು ಬೋರ್ ಇದಾವೆ, ಗೌರ್ಮೆಂಟ್ ಬೋರು. ಎರಡು ಬೋರಲ್ಲಿ ತುಂಬಾ ನೀರು ಚೆನ್ನಾಗಿ ಬರ್ತಾ ಇದಾವೆ. ಯಾವ ಬೋರುನು ತೊಂದ್ರೆ ಏನಾಗಿಲ್ಲ. ಮೊದಲು ಬರ್ತಾ ಇತ್ತು. ಈಗ ಇಲ್ಲಿನ ವಾಟರ್ ಮ್ಯಾನ್ ಶುದ್ಧ ಅಂದ್ರೆ ಶುದ್ಧ ವೇಸ್ಟ್. ವಾಟರ್ ಮ್ಯಾನ್ ಕೆಲ್ಸಾನೇ ಆತನಿಗೆ ಲಾಯಕ್ಕಿಲ್ಲ. ಯಾವಾಗ ಕುಡ್ಕೊಂಡು ಓಡಾಡ್ಕೊಂಡು ಹೇಳಿದ ಮಾತು ಯಾರ್ದು ಕೇಳಲ್ಲ, ಅವನ ಇಷ್ಟ ಪ್ರಕಾರ ಇರ್ತಾನೆ. ನೀರಿನ ಸಮಸ್ಯೆನಂತ ಇಲ್ಲ, ಇಲ್ಲಿನ ಅಧಿಕಾರಿಗಳದ್ದು ಬೇಜವಾಬ್ದಾರಿತನ ಪ್ರಾಬ್ಲಮ್ ಇರೋದು. ಅದಕ್ಕೆ ಈ ವಾರ್ಡ್ನವರೇ ಇಲ್ಲಿಗೆ ಬಂದು ನಮಗ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಈ ವಾರ್ಡ್ನವ್ರು ಬಂದು ಇಲ್ಲಿ ಬಿಂದಿಗಳು ಇಟ್ಕೊಂಡು ಈ ಒಂದು ಧರಣಿ ಮುಖಾಂತರ ನಿಮ್ಗೆ ತಿಳ್ಸಕ್ಕೆ, ನಿಮ್ಮ ಮುಖಾಂತರ ಈ ದೊಡ್ಡ ಅಧಿಕಾರಿಗಳು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದೀವಿ ಸರ್.
ಆ ನಟರಾಜ್ ಅವಳಿಂತ ನಮಗ್ ನೀರಿಲ್ಲ, ನಾವೇನ್
ಏನ್ ಸಮಸ್ಯೆ?
ನೀರಿನ ಸಮಸ್ಯೆ ಸರ್ ನಮ್ಗೆ.
ಬೇರೆ ಏನ್ ಸಮಸ್ಯೆ?
ಏನ್ ಸಮಸ್ಯೆನು, ನೀರು 6 ತಿಂಗಳಿಂದ ನೀರೇ ಬಿಡ್ತಾ ಇಲ್ಲ ಸರ್. ಅವ್ರ ಮನೆಯಿಂದ ಇವ್ರ ಮನೆಯಿಂದ ನೀರ್ ಹತ್ಕೊ ಬಂದ್ರೆ ನೀರು ಕೊಡೋದಿಲ್ಲ, ಏನು ಬಿಡೋದು ಇಲ್ಲ, ಏನು ಇಲ್ಲ. ಕೇಳಿದ್ರೆ ಜವಾಬ್ ಇಲ್ಲ, ರೆಸ್ಪಾನ್ಸ್ ಕೊಡಲ್ಲ, ಏನು ಇಲ್ಲ ಸರ್ ಇವರು.
ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಮೊದಲು?
ಮಾಡಿದೀವಿ ಸರ್, ಮಾಡ್ತಾನೆ ಇದೀವಿ, ಅವರು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ.
ಈಗ ಸದ್ಯಕ್ಕೆ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಇರೋದೇ.
ಹಾ.
ಈಗ ಇರುವಾಗನೇ ಮೊದಲಿಂದ ಇದೇ ರೀತಿನೇ ಇರೋದು?
ನೀರ್ ಬರ್ತಾ ಇತ್ತು ಸರ್ ಮೊದಲು, ಈಗ ಬರ್ತಾ ಇಲ್ಲ ಸರ್. ಒಂದು 6 ತಿಂಗಳಿಂದ ನೀರ್ ತುಂಬಾ ಪ್ರಾಬ್ಲಮ್ ಸರ್ ನಮ್ಗೆ.
ఒక 8 దినాలప్పుడు కూడా వచ్చి అడిగిండం మేము. ఆడ చైర్మన్ కూడా ఉండే, అయ్యప్ప అక్కడంతా వస్తాయి కదప్ప నీళ్ళ, మాకే చాలా తొందర, మేము ట్యాంకర్లో తోలుకొని ఎన్నాళ్ళు తోలుకొనేది, మీరు వచ్చి చూడండి ఏమంటే మేము ఇంటింటికి వచ్చేకైతుందేమ్మని. అక్కడంతా ఇవి మోటార్లు వేసుకుంటారు ఆ పక్క లైన్లంతా, ఆ మిగిలినవి చెట్లకి ఇడుస్తారు. ఆడొచ్చి చెట్లకి బొందు చేసి ఆడ ఒక వాల వేస్తే వాళ్ళకు వచ్చినాక వాళ్ళు ఇక్కడ ఇడిస్తే మాకు వస్తాయి, మీరు ఇట్లా చేస్తే ఎట్లప్ప అంటే మేము ఇంటింటికి పోయాక అయ్యలేదమ్మా అనిందని చైర్మన్ ఆయప్ప. ఆయనకి నేను వండుకొని ఇప్పుడు అయ్యలేదప్ప వచ్చేకే, ఓట్లు అప్పుడైతే అందరూ వస్తారు, ఓటు ఆడుకునే ఇండ్లు ఇండ్లు తాకి రావస్తా, నీళ్ళు ఇట్లా ప్రాబ్లం అయిందంటే వాళ్ళు చూడాలి కదా. ఈ
ತುಂಬಾ ತೊಂದರೆಗಳು ನಡೀತಾ ಇದೆ ಸರ್ ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ. ನೋಡಿ, ಇದು ನೀವು ನೋಡ್ತಾ ಇದ್ದೀರಾ ಕಸದ ಗಾಡಿ. ಕನಿಷ್ಠ ಅಂದ್ರೆ ಇದು MLA election ಆದಾಗ ಒಂದು ತಿಂಗಳು ಮಾತ್ರ ಊರಲ್ಲಿ ವಾರಕ್ಕೊಂದ್ಸಲಿ ಓಡಾಡ್ತು. ಮತ್ತೆ ಎಲೆಕ್ಷನ್ ಆದ್ಬಿಟ್ಮೇಲೆ ಕಂಪ್ಲೀಟ್ ಆಗಿ ನಿಲ್ಸ್ಬಿಟ್ರು. ಕೇಳಿದಕ್ಕೆ ಇನ್ಸೂರೆನ್ಸ್ ಇಲ್ಲ, ಆ ಎಮ್ಮನಿಗೆ ಲೈಸೆನ್ಸ್ ಇಲ್ಲ ಅಂತ ಜವಾಬ್ದಾರಿ ಹೇಳಿದ್ರು. ನಾನು ಬಂದು ಅವತ್ತೊಂದಿನ ಮೆಂಬರ್ಗಳ ಹತ್ರ, ಚೇರ್ಮನ್ಗಳ ಹತ್ರ, PDO ಹತ್ರ ಕೇಳಿದೆ, ಸರ್ ಕಸದ ಗಾಡಿ ಬರ್ತಾ ಇಲ್ಲ, ಕಸ ಎಲ್ಲ ಹಾಕ್ಲಿ, ಏನ್ ಮಾಡೋದು, ಈ ತರ ತುಂಬಾ ತೊಂದರೆ ಆಗ್ತಾ ಇದೆ, ಗಾಡಿ ಇಟ್ಕೊಂಡಿದಿರಲ್ವಾ ಏನಕ್ಕದು ಅಂತ ಹೇಳಿದ್ದಕ್ಕೆ ನೀವು ಕಂದಾಯ ಕಟ್ಸಿ, ವಾಟರ್ ಬಿಲ್ ಕಟ್ಸಿ ಅಂತ ಹೇಳ್ತಾರೆ ಸರ್. ಈ ತರ ಜವಾಬ್ದಾರಿ ಕೊಡ್ತಾರೆ. ಕಂದಾಯ ಕಟ್ಟೋದಕ್ಕೂ ಈ ಕಸದ ಗಾಡಿ ಬರೋದಕ್ಕೂ ಸಂಬಂಧ ಏನಿರುತ್ತೆ ಸರ್? ಈ ತರ ಬೇಜವಾಬ್ದಾರಿತನ ಇಲ್ಲಿನ ನಮ್ಮ PDO ಸಾಹೇಬ್ರದ್ದಾಗ್ಬೋದು, ಅಧ್ಯಕ್ಷರದ್ದಾಗಿರ್ಬೋದು, ಸದ್ಯ ಉಪಾಧ್ಯಕ್ಷರದ್ದಾಗಿರ್ಬೋದು, ಇವರೆಲ್ಲರದ್ದು ಬೇಜವಾಬ್ದಾರಿತನ. ಏನೇ ಒಂದು ಪ್ರಾಬ್ಲಮ್ ಕೇಳಿದ್ರೆ ಸ್ಪಂದಿಸಲ್ಲ, ಬೇಜವಾಬ್ದಾರಿತನ ನೋಡಿ.
ನೋಡಿ ಸರ್, ಕಚ್ಚಡ ಅದೆಲ್ಲ ನೋಡಿ ಸರ್, ಪಂಚಾಯತಿ ಪಕ್ಕದಲ್ಲೇ ಕಾಂಪೌಂಡ್ ಯಾವ ರೀತಿ ಸ್ವಚ್ಛತೆ ಅನ್ನೋದಿದೆ.
ಎಷ್ಟು ಪಕ್ಕದಲ್ಲಿ ಎಷ್ಟು ಸ್ವಚ್ಛತೆ ಮಡಗಿದ್ದಾರೆ ಅಂತ ಇದೊಂದು ಹಾಕಿ ಸರ್.
ನೋಡಿ ಸರ್, ಇಲ್ಲಿ ಹಾಕಿದೀವಿ ನೋಡಿ ಸರ್, ಕಸ ಎಲ್ಲ ನೋಡಿ ಸರ್.
ಡ್ರೈನೇಜ್ ಹಾಕಿಲ್ಲ.
ಚರಂಡಿ ಅಂತ.
ಚರಂಡಿ ಎಲ್ಲ ನೋಡಿ ಸರ್.
ಪಂಚಾಯತಿ ಪಕ್ಕದಲ್ಲಿ ಈ ತರ
ಚರಂಡಿ ಕ್ಲೀನ್ ಮಾಡಿದ್ರೆ ಸರ್, ನೀರೇ ಹೋಗಲ್ಲ ಸರ್ ನಮ್ಮ ಮನೆಗೆ ಈ ಕಡೆ. ನೋಡಿ, ಕಸ ಈ ಕಡೆ ಬರ್ಬೇಕು, ಹಾಕ್ಬೇಕು ನಾವು.
ಪಂಚಾಯತ್ ಆಫೀಸಲ್ಲೇ ಪಕ್ಕದಲ್ಲಿ ಈ ತರ ಮಡಗಿದ್ರೆ ಇದು ಮಾಡ್ತಾರಂತ. ಪಂಚಾಯತ್ ಪಕ್ಕದಲ್ಲಿ ಈ ತರ ಮಡಗಿದ್ದಾರೆ, ಊರಲ್ಲಿ ಹೆಂಗಿರುತ್ತೆ?